ಪೂರ್ವಕವಾದಂತಹ ವಂದನೆ ಸಮರ್ಪಣೆಯಾಗ್ತಾ ಇದೆ. ಸತ್ಕಾರ ಮೂರ್ತಿಗಳಿಗೆ ಸತ್ಕಾರ, ಶಾಲು. ಜೈ ಪುಷ್ಪಮಾಲೆಯನ್ನು ಸಮರ್ಪಿಸಿ ವಿಶ್ವ ಹಿಂದೂ ಪರಿಷತ್ತಿನ ಹುಕ್ಕೇರಿ ತಾಲೂಕಾದ ಅಧ್ಯಕ್ಷ, ನಮ್ಮ ನಮ್ಮಲ್ಲಿ ಭೇದ ಭಾವಗಳು ಬೇಡ, ಸತ್ಕಾರ. ಜೈ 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 ಶ್ರೀರಾಮ್. ಆತ್ಮೀಯ ಬಂಧುಗಳೇ, ಪೂಜ್ಯರ ಆಶೀರ್ವಾದದೊಂದಿಗೆ ವಿಶೇಷವಾದಂತಹ ಕಾರ್ಯಕ್ರಮ.
ಸ್ಮರಣೀಯರಾದ ಪೂಜ್ಯರನ್ನು ಸ್ಮರಣೆ ಮಾಡಿ ವಿಶ್ವ ಹಿಂದೂ ಪರಿಷತ್ ಅರವತ್ತು ಸಂವತ್ಸರಗಳನ್ನು ಪೂರೈಸಿರುವ ಹುಕ್ಕೇರಿ ಪ್ರಾಂತದ ಈ ದಿವ್ಯ ಸಮಾರಂಭದಲ್ಲಿ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಅಲಂಕರಿಸಿರುವಂಥ ಪರಮಪೂಜ್ಯ ಅಭಿನವ ಮಂಜುನಾಥ ಸ್ವಾಮಿಗಳಲ್ಲಿ ಶರಣಾರ್ಥಿಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂಥ ಶ್ರೀ ಮಹಾವೀರ್ ನಿಲುಜಿಗೆಯವರಲ್ಲಿ ಶರಣಾರ್ಥಿಗಳನ್ನು ಸಲ್ಲಿಸಿ, ಈ ಪ್ರಾಂತದ ವಕ್ತಾರರಾಗಿರುವಂಥ ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಸತ್ಸಂಗ ಪ್ರಮುಖರಾಗಿರುವಂಥ ಆಶೀಶ್ ಕಾಳೆ ಅವರಲ್ಲಿ, ವೇದಿಕೆ ಮೇಲೆ ಆಸೀನರಾಗಿರುವಂಥ ಶ್ರೀಮತಿ ಕಾವೇರಿ ಪೂಜಾರಿ ಅವರಲ್ಲಿ, ತಾಲೂಕಾ ವಿಶ್ವ ಹಿಂದೂ ಪರಿಷತ್ತಿನ ಅಧ್ಯಕ್ಷರಾಗಿರುವಂಥ ಶಿವರಾಜ ನಾಯಕ್ ಅವರಲ್ಲಿ, ಆಗಮಿಸಿರುವಂಥ ಎಲ್ಲ ಸಮಸ್ತ ಹಿಂದೂ ಬಾಂಧವಗಳಲ್ಲಿ ಶರಣಾರ್ಥಿಗಳು. ಹತ್ತೊಂಬತ್ತು ನೂರ ಅರವತ್ನಾಲ್ಕರಲ್ಲಿ ಮುಂಬೈ ಒಳಗ ಒಂದು ಆಶ್ರಮದಲ್ಲಿ ಶುರುವಾಗಿರುವಂಥ ವಿಶ್ವ ಹಿಂದೂ ಪರಿಷತ್ತು ಸಾಮಾಜಿಕ ನೆಲಭದ್ರತೆಯಲ್ಲಿ ಪ್ರಾಂತವಾರವಾಗಿರುವಂಥ ಅನೇಕ ಪಂಥಗಳನ್ನು ಒಂದೆಡೆ ಕೂಡಿಸಿ ಸಮಸ್ತ ಹಿಂದೂ ರಾಷ್ಟ್ರವನ್ನಾಗಿ ನಾವೆಲ್ಲ ಒಗ್ಗಟ್ಟಾಗಿರ್ಬೇಕನ್ನುವಂಥ ಸಂದೇಶವನ್ನು ಗುರೂಜಿಯವರು ಹತ್ತೊಂಬತ್ತು ನೂರ ಅರವತ್ನಾಲ್ಕರಲ್ಲಿ ಆರಂಭಿಸಿದರು. ಇದರ ಉದ್ದೇಶಗಳು ಭಾರತ ದೇಶದಲ್ಲಿ ಅನೇಕ ಪ್ರಾಂತವಾರು ಹೋಗಿರುವಂಥ ನಮ್ಮ ಸಮಸ್ತ ಹಿಂದೂ ಬಾಂಧವರು ಅವರೆಲ್ಲರೂ ಒಂದಾಗಬೇಕು. ಒಂದಾಗಿ ದೇಶದ ಸಂರಕ್ಷಣೆಗಾಗಿ ಎಲ್ಲರೂ ಒಗ್ಗಟ್ಟಾಗಿ ನಿಲ್ಲಬೇಕು ಅನ್ನುವ ಸಲುವಾಗಿ ಅನ್ನುವಂಥದ್ದೇನದಲ್ಲ, ಆ ಕೀಳನ್ನು ಕಿತ್ತು ಹಾಕಬೇಕನ್ನುವಂಥ ಉದ್ದೇಶಪೂರ್ವಕವಾಗಿಯೇ ವಿಶ್ವ ಹಿಂದೂ ಪರಿಷತ್ ಆಗಿರೋದು. ವಿಶ್ವ ಹಿಂದೂ ಪರಿಷತ್ತು ದೇಶದ ಸಂರಕ್ಷಣೆಗಾಗಿ ಮತ್ತು ಅಸ್ಪೃಶ್ಯತೆಯನ್ನು ಹೋಗಲಾಡಿಸುವುದಕ್ಕಾಗಿ ಈ ದೇಶದಲ್ಲಿ ಬಹಳ ಅತ್ಯಂತ ಕ್ರಿಯಾಶೀಲವಾಗಿ ಕೆಲಸ ಮಾಡಿರ್ತಕ್ಕಂಥದ್ದು ಅದು ವಿಶ್ವ ಹಿಂದೂ ಪರಿಷತ್ ಅನ್ನುವಂಥದ್ದನ್ನು ನಾವೆಲ್ಲ ನೆನಪಿನಲ್ಲಿ ಇಟ್ಕೊಳ್ಬೇಕು. ನಾವು ಭಾರತ
ವಿಶ್ವ ಹಿಂದೂ ಪರಿಷತ್ತಿನ ಷಷ್ಠಪೂರ್ತಿ ಕಾರ್ಯಕ್ರಮದ ವೇದಿಕೆಯ ಮೇಲೆ ಆಗಿರುವ ಪರಮ ಪೂಜ್ಯ ವಿರಕ್ತ ಮಠದ ಶಿವಬಸವ ಮಹಾಸ್ವಾಮೀಜಿಗಳ ಪಾದಗಳಿಗೆ ನಮಸ್ಕರಿಸ ಸೇರಿರುವ ಮಹಾ ಜನತೆ ಹಾಗೂ ಪತ್ರಿಕಾ ಬಾಂಧವರೇ, ವಿಶೇಷವಾಗಿ ನಾವು ಹುಕ್ಕೇರಿ ನಾವು ಬರುವ ಮುಂದಿನ ನಾವಿರ್ಬೋದು, ನಮ್ಮ ಮುಂದಿನ ಪೀಳಿಗೆ ಅಂದರೆ ಏನು ನೆಕ್ಸ್ಟ್ ಜನ್ರೇಷನ್ ಇದೆ ಅವರಿಗೆ ನಾವೇನಾದರೂ ಉನ್ನತ ಮಟ್ಟದ ಶಿಕ್ಷಣ ಕೊಡುವುದರ ಜೊತೆ ಜೊತೆ ನಾವು ಭಾರತೀಯ ಒಂದು ಸಂಸ್ಕೃತಿಯನ್ನು, ಭಾರತೀಯ ಸಂಸ್ಕಾರವನ್ನು, ಭಾರತೀಯ ಆಹಾರ ಪದ್ಧತಿಯನ್ನು ಭಾರ ಹಾಗೂ ನಮ್ಮ ದೇಶ ಸೇವೆಯನ್ನು ಮಾಡಲು ಅವರನ್ನು ಅವರಿಗೆ ತಿಳಿ ಹೇಳುತ್ತಾ, ವಿಶೇಷವಾಗಿ ನಮ್ಮ ಬರುವ ಯುವ ಯುವಕರಲ್ಲಿ ವಿಶ್ವ ಹಿಂದೂ ಪರಿಷತ್ತಿನ ಸುಮಾರು ಅರವತ್ತು ವರ್ಷಗಳ ಈ ಒಂದು ಕಾರ್ಯಕ್ರಮಗಳನ್ನು ಏನು ನಡೆಸ್ಕೊಂಡು ಬಂದಿದ್ದಾರೆ ದೇಶ ಸೇವೆಗಾಗಿ, ದೇಶದ ನೆಲ ಇರ್ಬೋದು, ಜಲ ಇರ್ಬೋದು, ವಿಶೇಷವನ್ನು ಇವನ್ನೆಲ್ಲ ಕಾಯ್ಕೊಂಡು ಹೋಗುವ ಒಂದು ಕಾರ್ಯಕ್ರಮದಲ್ಲಿ ವಿಶ್ವ ಹಿಂದೂ ಪರಿಷತ್ತಿನ ಸೇವೆ ಅತ್ಯಂತ ಅಮೋಘವಾಗಿರುತ್ತದೆ. ಆದ್ದರಿಂದ ಇವನ್ನೆಲ್ಲ ನಾವು ಬರುವ ಯುವಕರು ಇವನ್ನೆಲ್ಲ ಉಳಿಸಿಕೊಂಡು ಹೋಗಬೇಕಾಗಿದೆ ಅಂತ ಹೇಳ್ತಾ, ಬರುವ ದಿನಮಾನಗಳಲ್ಲಿ ನಾವೆಲ್ಲ ದೇಶ ಸೇವೆಯಲ್ಲಿ ಮುಂಚೂಣಿ ಇರಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಶ್ರೀರಾಮ್.
ಯತೀಶ್ವರ ಗಿರಿಮಲ್ಲೇಶ್ವರ ಶಿಷ್ಯ ಪರಂಪರಾಗತಂ ಅವಜೇಶ್ವರಂ ಅಹಂ ಭಜೆ. ಪ್ರಾತಸ್ಮರಣೀಯ ಗುರುದೇವರನ್ನ ಸ್ಮರಣೆ ಮಾಡಿಕೊಳ್ತಾ ಇವತ್ತಿನ ಪವಿತ್ರವಾಗಿರ್ತಕ್ಕಂತಹ ವಿಶ್ವ ಹಿಂದೂ ಪರಿಷತ್ ಹುಕ್ಕೇರಿ ಪ್ರಖಂಡದ ಅರವತ್ತನೇ ವರ್ಷದ ಷಷ್ಠಿಪೂರ್ತಿ ಕಾರ್ಯಕ್ರಮ, ಈ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ಕರುಣಿಸಿರ್ತಕ್ಕಂಥ ವಿಶ್ವ ಹಿಂದೂ ಪರಿಷತ್ ಅಂತಂದ್ರೆ ನಮಗೆಲ್ಲ ಒಂಥರ ರೋಮಾಂಚನದ ಕೆಲವೊಂದಷ್ಟು ಘಟನೆಗಳು ಕಣ್ಣೆದುರಿಗೆ ಬರ್ತವೆ. ಯಾಕೆ ನಾನು ಇಲ್ಲಿ ಇಲ್ಲಿ ಮಾತಾಡಕತ್ತೇನೆ, ಆ ಕಡೆ ಅಲ್ಲ, ಇಲ್ಲಿ ಯಾಕೆ ಅಂತಂದ್ರೆ ಸಾವಿರರಲ್ಲಿ ಹಲವಾರು ವೀಕ್ಗಳಲ್ಲಿ ನಮ್ಮ ವಿಶ್ವ ಹಿಂದೂ ಪರಿಷತ್ತು ಅದ್ಭುತವಾಗಿರ್ತಕ್ಕಂಥ ಕಾರ್ಯವನ್ನ ಮಾಡಿದೆ. ಅರವತ್ತು ವರ್ಷದ ಹಿಂದೆ ಪ್ರಾರಂಭಗೊಂಡ ಈ ಸಂಘಟನೆ ನಮ್ಮ ಕಣ್ಣೆದುರಿಗೆ ಏನು ಮಾಡ್ಯದ ಅಂತ ಯಾರಾದ್ರೂ ಪ್ರಶ್ನೆ ಮಾಡಿದ್ರೆ ನಾವೆಲ್ಲ ಕೈ ಮಾಡಿ ತೋರಿಸುವಂತ ಒಂದು ಸ್ಥಳ ಅಯೋಧ್ಯೆಯ ಶ್ರೀರಾಮನ ಮಂದಿರ.
ಯಾಕೆ ನಮ್ಮ ಜನರೇಷನ್ ಯುವ ಪೀಳಿಗೆ ವಿಶ್ವ ಹಿಂದೂ ಪರಿಷತ್ ಏನು ಮಾಡ್ಯದ? ಅವತ್ತಿನ ಗೋಳ್ವಾಲ್ಕರ್ಜಿ ಅಂದ್ರೆ ಗುರೂಜಿ ಅವರು, ಇನ್ನುಳಿದ ಎಲ್ಲ ನಮ್ಮ ಹಿರಿಯರು ಕೂಡಿ ಚರ್ಚೆ ಮಾಡಿ ಆಶ್ರಮದೊಳಗೆ ಸಂಘಟನೆಯನ್ನು ಪ್ರಾರಂಭ ಮಾಡಿ ಪ್ರಾರಂಭ ಮಾಡಿದ್ರು. ವಿಶ್ವದೆಲ್ಲೆಡೆ ವಾಸಿಸುವ ಎಲ್ಲ ಹಿಂದೂಗಳು ಒಂದಾಗಿ ಜಾಗೃತ ಭಾವದಿಂದ ನಾನು ಎಂದೆಂದು ಒಂದು, ಎಂದೆಂದು ಹಿಂದೂ, ಎಂದೆಂದು ಬಿಂದು ರೂಪದೊಳಗ ಅವತ್ತಿನ ಒಂದು ಘೋಷಣೆ ಇವತ್ತಿನವರೆಗೂ ಕೇಳಿಸ್ತಾ ಇದೆ ಅಂತಂದ್ರೆ ಅವರು ಕಟ್ಟಿದ ಸಂಘಟನೆಯ ಬಲ ಎಂಥದ್ದು, ಈ ಸಂಘಟನೆಗೆ ನಮ್ಮ ಸೇವೆ ಎಂಥದ್ದು. ಇವತ್ತು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ, ಸುಮ್ಮನೆ ಒಂದೇ ಎರಡು ಉದಾಹರಣೆಗಳನ್ನ, ಸಾವಿರದ ಒಂಬೈನೂರ ತೊಂಬತ್ತೆರಡು ಡಿಸೆಂಬರ್ ಆರನೇ ತಾರೀಕು ನಮ್ಮೆಲ್ಲ ಕಾರ್ಯಕರ್ತರಿಗೆ, ಹಿಂದೂಗಳಿಗೆ ಒಂದು ರೋಮಾಂಚನದ ದಿನ. ಯಾಕೆ? ಅಯೋಧ್ಯೆಯೊಳಗ ಕಳಂಕಿತ ಕಟ್ಟಡವನ್ನ ಮುಷ್ಟಿಯಿಂದ ಗುದ್ದಿ ಕೆಡವಿರತಕ್ಕಂಥ ಅಪರೂಪದ ಘಟನಾವಳಿ. ಕೈಯೊಳಗ ಶಸ್ತ್ರ ಇಲ್ಲ, ಅಸ್ತ್ರ ಇಲ್ಲ, ಆಯುಧಗಳಿಲ್ಲ, ತಲವಾರಿಲ್ಲ, ಕೊಡ್ಲಿಲ್ಲ, ಮತ್ತೊಂದು ಕಬ್ಬಿಣದ ಚೂರಿಲ್ಲ. ಅಂತ ಅಘೋಷಿತ ಕಳಂಕಿತ ಕಟ್ಟಡ ಎರಡೂ ಮಸೀದಿಗಳನ್ನ ಬರೀ ಮುಷ್ಟಿಯಿಂದ ಕೆಡದಿದ್ದು ಸಂಘಟನೆ ಅಂದ್ರೆ ವಿಶ್ವ ಹಿಂದೂ ಪರಿಷತ್ ಸಂಘಟನೆ. ಹಿಂದೂ ಪರಿಷತ್ ಸಂಘಟನೆ ಮೂಲಕ ಆ ತ್ಯಾಗ, ಆ ಸರ್ವಸ್ವದ ತ್ಯಾಗ, ಯೋಗ, ಬಲ, ಧ್ಯಾನ, ತಪಸ್ಸು ಇವೆಲ್ಲವೂ ಕೂಡ ಮೈಗೂಡಿಸಿಕೊಂಡು ಒಮ್ಮೆ ನಾವೆಲ್ಲರೂ ಹಿಂದಿನ ಅವಲೋಕಗಳನ್ನ, ರಾಷ್ಟ್ರೀಯತೆಯನ್ನ, ಧರ್ಮವನ್ನ, ನಮ್ಮೆಲ್ಲರ ನಾಯಕರ ತ್ಯಾಗ ಬಲಿದಾನವನ್ನ, ಅಪ್ಪಟ ರಾಷ್ಟ್ರಭಕ್ತರು ಈ ರಾಷ್ಟ್ರಕ್ಕಾಗಿ ಯಾವ ರೀತಿ ಹೋರಾಟಗಳನ್ನ ಮಾಡ್ಯಾರ, ನಮ್ಮೆಲ್ಲರ ಬದುಕಿಗೆ ತಮ್ಮ ಪ್ರಾಣವನ್ನು ಹೆಂಗೆ ಅರ್ಪಣೆ ಮಾಡ್ಯಾರ, ಮುಂಬರುವ ಈ ಸನಾತನ ಪರಂಪರೆಯನ್ನ ಉಳುವಿಗಾಗಿ ನಾವೆಲ್ಲ ಯಾವ ರೀತಿ ಕಂಕಣಬದ್ಧರಾಗಿ ತಯಾರಾಗಬೇಕು. ಅದಕ್ಕೆ ದಯಮಾಡಿ ನಮ್ಮೆಲ್ಲ ಕಾರ್ಯಕರ್ತರಲ್ಲಿ, ಯುವಕರಲ್ಲಿ ನಾವು ವಿನಂತಿ ಮಾಡ್ಕೊಳ್ಳೋದೇನು ಅಂತಂದ್ರೆ, ಮೊಟ್ಟ ಮೊದಲು ನಾವು ನಮ್ಮ ಸಂಘಟನೆ.
ಲಿಂಗನ ಸಾನ್ನಿಧ್ಯ ಎಲ್ಲರಿಗೂ ದೊರಕಿರುವುದು ನಿಮ್ಮೆಲ್ಲರ ಸೌಭಾಗ್ಯ. ವಿಶ್ವ ಹಿಂದೂ ಪರಿಷತ್ತು ಇವತ್ತು ಷಷ್ಠಿ ಪೂರ್ತಿಯನ್ನ ಆಚರಿಸಿಕೊಳ್ಳುತ್ತಿರುವ ಈ ಪವಿತ್ರ ಸಂದರ್ಭದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ, ವಿಶ್ವ ಹಿಂದೂ ಪರಿಷತ್ ಇದು ಯಾವ ಪಕ್ಷಕ್ಕೆ ಸೇರಿದ್ದಲ್ಲ. ಯಾಕಂತಂದ್ರೆ ವಿಶ್ವ ಹಿಂದೂ ಪರಿಷತ್ ಯಾರು ಹಿಂದುತ್ವವನ್ನ, ಯಾರು ಹಿಂದುತ್ವದ ರಕ್ಷಣೆಯನ್ನು ಮಾಡ್ತಾರೋ ಅವ್ರ ಜೊತೆ ನಾವು ಇರ್ತೀವಿ ಅನ್ನುವ ವಿಚಾರವನ್ನ ತಿಳಿಸುವಂಥದ್ದು ವಿಶ್ವ ಹಿಂದೂ ಪರಿಷತ್. ಜೊತೆಗೆ ನಾವು ಕೇವಲ ಒಂದೇ ಮಾರ್ಗವನ್ನು ಮಾತ್ರ ನೋಡ್ತಾ ಇರ್ತೀವಿ, ಆದ್ರೆ ಇದು ಆಳಕ್ಕೆ ಹೋದಂಗೆ, ಇದರ ಆಳಕ್ಕೆ ಹೋದಂಗೆ ನಮಗೆ ಗೊತ್ತಾಗ್ತದ ಇದು ಕೇವಲ ಸಂಘಟನೆ ಹೋರಾಟ ಅಷ್ಟೇ ಅಲ್ಲ, ಇದರ ಜೊತೆ ಜೊತೆಯಲ್ಲಿ ಸೇವೆಯನ್ನು ಕೂಡ ಅತಿ ಹೆಚ್ಚು ಮಾಡಿರುವ ಸಂಘಟನೆ ಯಾವುದಾದ್ರೂ ಇತ್ತು ಅಂತಂದ್ರೆ ಅದು ವಿಶ್ವ ಹಿಂದೂ ಪರಿಷತ್.
ನಮ್ಮಲ್ಲಿರುವಂತಹವರೇ ಒಂದಿಷ್ಟು ತಪ್ಪು ನಿರ್ಧಾರಗಳನ್ನ ಮಾಡಿರೋದ್ರಿಂದ ಇವತ್ತಿಗೂ ನಾವು ಈ ಅಸ್ಪೃಶ್ಯತೆ, ಈ ಜಾತಿ, ಈ ನಮ್ಮಲ್ಲಿರುವಂತಹ ಧಾರ್ಮಿಕ ಒಂದು ಇಕ್ಕಟ್ಟು ಏನಿದೆಯಲ್ಲ, ಇದು ಸೃಷ್ಟಿಯಾಗಿದೆ. ಧ್ಯಾನವಿಟ್ಟು ಕೇಳ್ರಿ, ಕಾಲಾ ಪಹಾಡ್ ಅನ್ನುವಂಥ ಒಬ್ಬ ಹಿಂದೂ ಸರದಾರ ಯಾವುದೋ ಒಂದು ಇಕ್ಕಟ್ಟಿನಲ್ಲಿ ಸಿಲುಕಿ ಒಂದು ನವಾಬನ ಮಗಳಿಗೆ ಮದುವೆ ಆಗಬೇಕಾಗತ್ತ ಅವನಿಗೆ, ಕಾಲಾ ಪಹಾಡ್ ಅನ್ನೋವನಿಗೆ. ಅವನು ಇದು ಮಾಡಿದ್ದು ತಪ್ಪು, ದಯವಿಟ್ಟು ನನಗೆ ನನ್ನ ಧರ್ಮದಲ್ಲಿ ಸ್ವೀ ಸ್ವೀಕರಿಸ್ಕೊಳ್ಳಿ ಅಂತ ಹೇಳಿ ನಮ್ಮ ಧರ್ಮ ನಾಯಕರ ಕಡೆ ಬಂದು ಕೇಳ್ಕೊತಾನೆ ಕಾಲಾ ಪಹಾಡ್. ಆದ್ರೆ ನಮ್ಮ ಧರ್ಮ ನಾಯಕರು ಏನ್ ಮಾಡ್ತಾರೆ ಗೊತ್ತೇನು? ಅವಾಗಿನ ಒಂದಿಷ್ಟು ಅಲ್ಪಜ್ಞಾನಿಗಳನ್ಬಹುದು ನಾವು ಅವರಿಗೆ. ಇಲ್ಲ, ನೀನು ಮಾಡಿದ ಅಕ್ಷಮ್ಯ ಅಪರಾಧ, ಈ ರೀತಿ ನೀನು ಮಾಡಬಾರ್ದಾಗಿತ್ತು, ನೀನು ಹೊರಗಿಂದ ಹೆಣ್ಣನ್ನ ತಂದು ಮದುವೆ ಆಗಬಾರ್ದಾಗಿತ್ತು, ನಿನ್ನನ್ನ ನಾವಿಲ್ಲಿಂದ ಬಹಿಷ್ಕರಿಸ್ತೀವಿ ಅಂತ ಹೇಳಿ ಹಿಂದೂ ಸಮಾಜದಿಂದ ಅವನಿಗೆ ಹೊರಗೆ ಹಾಕ್ತಾರೆ. ಅದೇ ಸೇಡನ್ನ ಇಟ್ಕೊಂಡು ಇಡೀ ಬಾಂಗ್ಲಾದೇಶದಲ್ಲಿ ಅಡ್ಡಾಡಿ ಸುತ್ತಾಡಿ ಆ ಸೇಡನ್ನ ತೀರಿಸ್ಕೊಳ್ಳೋದಕ್ಕಾಗಿ ಕಾಲಾ ಪಹಾಡ್ ಮಾಡಿರೋ ಕೃತ್ಯ ಇವತ್ತು ನಡೆದಿರುವಂತಹ ಬಾಂಗ್ಲಾದೇಶದಲ್ಲಿ ನಡೆದಿರುವಂಥದ್ದು. ಇವತ್ತಿಗೂ ನಾವು ಅದನ್ನ ಉಣ್ತಾ ಇದ್ದೀವಿ, ಇವತ್ತಿಗೂ ನಾವು ಅದನ್ನ ನೋಡ್ತಾ ಇದ್ದೀವಿ. ಇಲ್ಲಿ ತಪ್ಪು ಯಾರ್ದು? ನಮ್ಮ ಧಾರ್ಮಿಕ ಗುರುಗಳದ್ದು, ಕಾಲಾ ಪಹಾಡ್ದು? ಯೋಚನೆ ಮಾಡಬೇಕಾಗತ್ತೆ. ಇದೇ ರೀತಿ ಕಾಶ್ಮೀರದಲ್ಲಿರುವಂತಹ ಮುಸಲ್ಮಾನರು ಯಾವುದೋ ಒಂದು ನೂರು ಇನ್ನೂರು ವರ್ಷಗಳ ಹಿಂದೆ ಮುಘಲರು ಬಂದು ನಮ್ಮನ್ನೆಲ್ಲ ಮತಾಂತರ ಮಾಡಿ ನಾವು ಮುಸಲ್ಮಾನರಾಗಿದ್ದೇವೆ, ನಾವು ವಾಪಸ್ ಹಿಂದೂ ಧರ್ಮಕ್ಕೆ ಬರ್ತೀವಿ ಅಂತ ಹೇಳಿ ಅವರೆಲ್ಲ ವಾಪಸ್ ಬರಬೇಕಾಗಿರೋ ಸನ್ನಿವೇಶ ಕಂಡ ಆಗಿನ ಮಹಾರಾಜ ತುಂಬಾ ಖುಷಿ ಪಟ್ರೆ, ಆಗಿರುವಂತಹ ಒಂದಿಷ್ಟು ಅಲ್ಪ ಪಂಡಿತರು ಅದನ್ನ ವಿರೋಧ ಮಾಡಿ ನಮ್ಮ ದೇಶದಲ್ಲಿ ನಮ್ಮ ಧರ್ಮದಲ್ಲಿ ಈ ರೀತಿಯ ಬದಲಾವಣೆಗೆ ಮನ್ನಣೆನೇ ಇಲ್ಲ, ಈ ರೀತಿ ವಾಪಸ್ ಯಾರು ಬರೋ ಹಾಗೆ ಇಲ್ಲ ಅನ್ನುವಂತಹ ವಿಷಯವನ್ನ ಹೇಳಿ ಅವರನ್ನು ದೂರಿಟ್ರು. ಇವತ್ತಿಗೂ ತಲೆನೋವಾಗಿರೋದು ಕಾಶ್ಮೀರ ಸಮಸ್ಯೆ, ನಮ್ಮವರು ಕೊಟ್ಟಿರುವಂತಹ ಭಿಕ್ಷೆ. ಗೋವಾ ಅಲ್ಲಿ ಪೋರ್ಚುಗೀಸಿಂದ ಬಂದಿರುವಂತಹ ಕ್ರೈಸ್ತ ಮಿಷನರಿಗಳು, ನಮ್ಮ ಪಕ್ಕದಲ್ಲಿರುವಂತಹ ಗೋವಾ ಅಲ್ಲಿರುವಂತಹ ಬಾವಿಯಲ್ಲಿ ಒಂದು ಬ್ರೆಡ್ ಪೀಸ್ ಅನ್ನ ರಾತ್ರಿ ಬಂದು ಹಾಕಿಬಿಡ್ತಿದ್ರು. ಬೆಳಿಗ್ಗೆ ಎದ್ದು ಯಾರಾದ್ರೂ ಆ ಬಾವಿಯೊಳಗಿಂದ ನೀರು ಕುಡಿದ್ರೆ ಆ ಬಾವಿಯಿಂದ ನೀರು ಕುಡಿದವರೆಲ್ಲ ಕ್ರೈಸ್ತರಾದ್ರು ಅನ್ನುವಂತಹ ವಿಷಯವನ್ನ ಹೇಳ್ಬಿಟ್ರು. ಅದನ್ನ ನಮ್ಮ ಜನ ಅವರ ಧ್ವನಿಯಲ್ಲಿಯೇ ಧ್ವನಿಗೂಡಿಸಿ ಹೌದು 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 ಅವರೆಲ್ಲ ಕ್ರೈಸ್ತರಾದ್ರು ಅಂತ ಹೇಳಿ ಅವರನ್ನ ದೂರ ಇಟ್ಟರು. ಇವತ್ತಿಗೂ ಕೂಡ ನಾವು ಕಾಣ್ತಿರುವಂತಹ ಚರ್ಚ್ಗಳು, ಇವತ್ತಿಗೂ ಕೂಡ ನಾವು ಕಾಣ್ತಿರುವಂತಹ ಈ ಕ್ರೈಸ್ತ ಮಿಷನರಿಗಳು ನಮ್ಮವರೇ. ಅಂದು ಮಾಡಿರುವಂತಹ ತಪ್ಪುಗಳು ಇಂದಿಗೂ ಕೂಡ ನಾವು.
ವಿಶ್ವ ಹಿಂದೂ ಪರಿಷತ್ತಿನ ಅರವತ್ತನೇ ವರ್ಷದ ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ವಹಿಸಿದಂಥ ನಮ್ಮ ಮಾವಿದ ಮಹಾವೀರ್ ದಾದಾ ಅವರು ಕೂಡ ವಂದಿಸುತ್ತಾ, ಇವತ್ತು ಪರಿಷತ್ ಅರವತ್ತು ವರ್ಷ ಏನೇನು ಮಾಡೈತಪ್ಪ ಅನ್ನೋದು ನಾವು ಅವಲೋಕನ ಮಾಡಬೇಕಾಗಿತ್ತು. ಅದನ್ನು ನಮ್ಮ ಹಿರಿಯರು ಹೇಳ್ತಾರೆ, ಆಶೀಶ್ ಜಿ ಅವರು ಹೇಳ್ತಾರೆ. ಆದ್ರೆ ನಾವು ಇವತ್ತು ಒಂದು ನೂ ಎರಡು ನೂರು ಮುನ್ನೂರು ಜನ ಸೇರಿರ್ಬೋದು. ಆದ್ರೆ ನಮ್ಮ ಕೆಲಸ ಏನೈತಿ, ದೇಶ ಸಂಬಂಧ ಧರ್ಮ ಸಂಬಂಧ ಅನ್ನೋದು ನಾವು ಮೊದಲು ಅವಲೋಕನ ಮಾಡ್ಬೇಕಾಗಿತ್ತು. ಸಾಕಷ್ಟು ಸಂಘಟನೆಗಳದಾವ, ಆದ್ರೆ ನಾ ಸಂಘಟನೆ ಒಳಗೆ ನಾವು ಹೋಗ್ಬೇಕಾಗೈತಿ, ಹೋಗಕ್ಕಾಗ್ತಾ ಇಲ್ಲ. ಯಾಕೆ ಸಂಘಟನೆ ಹೋಗ್ಬೇಕಂದ್ರೆ ಇವತ್ತು ಉದಾಹರಣೆ ಬಾಂಗ್ಲಾದೇಶ ಒಳಗೆ ಏನಾಗೈತಿ, ಹತ್ತು ಸಾವಿರ ಹಿಂದೂಗಳನ್ನ ಹಿಂದೂಗಳನ್ನ ಮೊನ್ನೆ ಹದಿನೈದು ದಿವಸ ಹಿಂದನೆ ಶೇಖ್ ಹಸೀನಾ ಬಂದು ಇಲ್ಲಿ ಕೂತಳು. ಆದ್ರೆ ಅಲ್ಲಿ ಹಿಂದೂಗಳನ್ನ ಹತ್ತು ಸಾವಿರದ ಹಿಂದೂಗಳು ಕೊಂದಾಕಿ. ಅವಾಗ ಬಾಂಗ್ಲಾದೇಶದ ಹಿಂದೂಗಳು ಎದ್ರು. ಆದ್ರೆ ಸಾಯೋಕ್ಕಿಂತ ಮೊದಲು ಹೇಳ್ಬೇಕಲ್ಲ, ನಾವು ಏನು ಮಾಡ್ಬೇಕು ಅದನ್ನ ತಿಳ್ಕೊಬೇಕಾಗಿತ್ತು ನಾವು. ಈ- ಈ ಬಜರಂಗ ದಳ ಅಂದ್ರೆ ತಲೆ ತಲೆ ಕೆಲವೊಂದು ಮಂದಿ ಕಲ್ಪನೆನೇ ಬೇರೆ ಐತಿ. ಏನೈತಿ, ಹೇ ಬಜರಂಗ ದಳ ಅಂದ್ರೆ ಮುಸ್ಲಿಮರ ಜೋಡ ಜಗಳ ಆಡ್ತೈತಿ, ಗಲಾಟೆ ಮಾಡ್ತೈತಿ, ಅಲ್ಲಿ ಇಲ್ಲಿ ಏನೆಲ್ಲ ಬೆಂಕಿ ಹಚ್ತೈತಿ ಅಂತ ಕಲ್ಪನೆ ಐತಿ. ಆದ್ರೆ ನಮ್ಮ ಸೇವಾ ಕಾರ್ಯಗಳು ಯಾರಿಗೂ ಗೊತ್ತಿಲ್ಲ. ಅರೇ ಇವತ್ತು ನರೆ ಹಾವಳಿ ಬಂದರೂ ಕೂಡ ಅಲ್ಲಿ ಸಂಘದ ಸ್ವಯಂ ಸೇವಕರು, ನಮ್ಮ ಬಜರಂಗ ದಳದ ಕಾರ್ಯಕರ್ತರು, ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತರು ಉಪಸ್ಥಿತರಿರ್ತಾರೆ. ಅಲ್ಲಿ ಯಾರಿಗೂ ಗೊತ್ತಿಲ್ಲ. ಬರೀ ತಲೆಯಾಗ ಒಂದು ನೂರ ಎಂಟು ನಮೂನಿ ಏನೇ ಕೆಟ್ಟ ಕೊಡ್ತಾರೆ. ಈಗ ನಮ್ಮ ವಿರೋಧಿ ಬಂಧುಗಳೇ, ಸಾಕಷ್ಟು ಹಿರಿಯರ ಪೂಜ್ಯರಿಗೆ ನಾವು ಮಾರ್ಗದರ್ಶನ ಮಾಡ ಹಿಂದುತ್ವ ರಾಷ್ಟ್ರೀಯತೆ ಬದಲು ಪ್ರತಿಯೊಬ್ಬ ಯುವಕರಲ್ಲಿ ಮೂಡಿಸಬೇಕಾಗೈತಿ. ಮೂಡಿಸೋ ಕೆಲಸ ಮಾಡಬೇಕು ಪ್ರತಿಯೊಬ್ಬರು. ಮಾಡ್ಲಿಲ್ಲ ಅಂದ್ರೆ ಕೆಲಸ ಆಗಂಗಿಲ್ಲ. ಅದಕ್ಕೆ ನಾನು ನನಗೆ ಮಾತಾಡಕ ಅವಕಾಶ ಕೊಟ್ಟಂತ ನಮ್ಮ ವಿಶ್ವ ಹಿಂದೂ ಪರಿಷತ್ತಿನ ತಾಲೂಕಾ ಪ್ರಖಂಡದ ಪದಾಧಿಕಾರಿಗಳಿಗೂ ಹಾಗೂ ಪೂಜ್ಯರಿಗೂ ಹಾಗೂ ಅಧ್ಯಕ್ಷರಿಗೂ ವಕ್ತಾರಿಗಳು ನಮಸ್ಕಾರ ಮಾಡ್ತಾ ನನ್ನ ಎರಡು ಮಾತಿಗೆ ವಿರಾಮ ಮಾಡ್ತೀನಿ. ಜೈ ಶ್ರೀರಾಮ್, ಜೈ ಹಿಂದೂ.
ಐಕ್ಯ ಮಂತ್ರ ಮೊದಲನೇ ಸಲ ನಾನು ಹೇಳ್ಕೊಡ್ತೀನಿ, ಆಮೇಲೆ ಎಲ್ಲರೂ ಒಟ್ಟಿಗೆ ಹೇಳೋಣ.
ಇಂದ್ರಂ ಯಮಂ ಮಾತರಿಶ್ವಾ ವಿಷ್ಣುರಿತಿ ಸ್ತುವಂತಿ ಬುದ್ಧಸ್ತಥಾ ಹರ್ನಿತಿ ಬೌದ್ಧ ಜೈನ ಸತ್ರಿಯಕ.
ರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ.